ಎಷ್ಟೋ ಸರಿ ಎಷ್ಟೋ ಕಾದಂಬರಿಗಳನ್ನ ನಮಗೆ ಓದೋಕ್ ಸಾಧ್ಯ ಆಗಲ್ಲ, ಆದ್ರೆ ಆ ಕಾದಂಬರಿಗಳನ್ನ ಕಿರುತೆರೆಗೆ ತಂದು ಆ ಧಾರಾವಾಹಿಗಳನ್ನ ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನ ತಂದುಕೊಟ್ಟಂತಹ ಒಬ್ಬ ಹಿರಿಯಣ್ಣ.
ಕರ್ನಾಟಕದಲ್ಲಿ ನಮಗೆ only 1.5-2 hours ಏನೋ ಅಲಾಟ್ ಆಗ್ತಿತ್ತು ಡೆಲ್ಲಿ ದೂರದರ್ಶನದಿಂದ. ಅದರೊಳಗೆ ನಮ್ಗಳಿಗೆ ಸೀರಿಯಲ್ ಮಾಡಲಿಕ್ಕೆ ಅವಕಾಶ ಸಿಗ್ತಾಯಿತ್ತು. ಬೆಸ್ಟು ಟೂಲ್ ಅಂತಂದರೆ ಒಬ್ಬ ನಿರ್ದೇಶಕನಾಗಲಿಕ್ಕೆ ಅವನು ಎಡಿಟಿಂಗಲ್ಲಿ ಕೂರ್ಬೇಕು. ಎಡಿಟ್ರು ಸ್ವಲ್ಪ ಸೆನ್ಸಿಬಲ್ ಆಗಿದ್ದರೆ ಅವನು ನಿಮ್ಮನ್ನು ಪಾಠ ಮಾಡ್ತಿರ್ತಾನೆ.
The best and the worst film will happens on the editor's table ಅಂತ.
Yes yes, of course.
BS Lingadevara ಅನ್ನುವ ಒಬ್ಬ ವ್ಯಕ್ತಿತ್ವ ಅಥವಾ ಒಂದು ವ್ಯಕ್ತಿಯ ಹೋರಾಟ ಯಾವುದ್ರ ಕಡೆ ಇದೆ?
ಪ್ರಾಮಾಣಿಕವಾಗಿ ಬದುಕೋದಕ್ಕೆ ಹೋರಾಟ ಮಾಡಬೇಕಷ್ಟೆ.
ಸೊ ಸಾಮಾನ್ಯ ಪ್ರಜ್ಞೆ, ಸಮಯ ಪ್ರಜ್ಞೆ, ಸ್ಥಿತ ಪ್ರಜ್ಞೆ.
ಅದು ಇಲ್ಲದೆ ಹೋದರೆ ಕಷ್ಟ. ನಮಗೆ ಕನ್ನಡ ಚಿತ್ರರಂಗ ಹೆಂಗಾಗಿದೆ ಅಂತಂದರೆ ನಾಯಕನಿಲ್ಲದ ಚಿತ್ರರಂಗ ನಮ್ಮದು.
ನಾನು ಅವನೆಲ್ಲ ಅವಳು ಸಿನಿಮಾ ಅಂದ್ರೆ ಪೂರ್ಣ ಪ್ರಮಾಣದ ಮಂಗಳಮುಖಿಯರ ಸಿನಿಮಾ ಮೊದಲನೇದು.
ಹೌದು ಹೌದು, ಹಾಗಾಗಿನೇ ಅದೆಲ್ಲ ರಿಸರ್ಚ್ ಮಾಡಿದಾಗ ಅದು ಸಿಗ್ತಾ ಹೋಯಿತು. ಅಂದರೆ ಒಬ್ಬ ಕಲಾವಿದ ಪರಕಾಯ ಪ್ರವೇಶ ಮಾಡಿದಾನೆ ಅಂತ ಯಾವ್ದಾದ್ರು ಒಂದು ಉದಾಹರಣೆ ಕೊಡಬೇಕಂದ್ರೆ ಅದು ನಾನು ಅವನಲ್ಲ ಅವಳು ಹೆಮ್ಮೆಯಿಂದ ಹೇಳ್ಬೋದು. ವಿಜಯ್ ನಿಜವಾಗ್ಲೂ ಪರಕಾಯ ಪ್ರವೇಶ ಮಾಡಿದ್ದಂಥ ಪಾತ್ರ ಅದು. He was no more ಅನ್ನೋ ಗಳಿಗೆಗೆ ಹೆಚ್ಚು ಕಮ್ಮಿ 3-4 ಡೇಸ್ ಇತ್ತದು. ಆ 4 ಡೇಸು ನಾವು ನಮ್ಗೆ ಇವಾಗ್ಲೂ ವಿಜಯ್ ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ ಆ ವಿಚಾರದಲ್ಲಿ.
ನೀವು ನೋಡಿ ನಮಗೆ.